ಯಲ್ಲಾಪುರ ಪಟ್ಟಣದ ಶ್ರೀ ಗ್ರಾಮದೇವಿ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವ ಆರಂಭ. ಗುರುವಾರ ರಾತ್ರಿ ಸುಮಾರು ಒಂಬತ್ತು ಮೂವತ್ತಕ್ಕೆ ಶ್ರೀ ಗ್ರಾಮದೇವಿ ಸನ್ನಿಧಿಯಲ್ಲಿ ಹರಿಕೀರ್ತನೆ ಕಾರ್ಯಕ್ರಮ ಮೂಲಕ ನವರಾತ್ರಿಯ ವಿಶೇಷ ಕಾರ್ಯಕ್ರಮಗಳು ಆರಂಭಗೊಂಡವು. ಶಿರ್ಸಿಯ ವಿದ್ವಾನ್ ನಾರಾಯಣ ದಾಸ್ ಅವರಿಂದ ಹರಿಕೀರ್ತನೆ ಕಾರ್ಯಕ್ರಮ ನಡೆಯಿತು. ಪ್ರತಿದಿನ ರಾತ್ರಿ ಎಂಟು ಮೂವತ್ತರಿಂದ ಹರಿಕೀರ್ತನೆ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ. ನವರಾತ್ರಿ ಪ್ರಯುಕ್ತ ಶ್ರೀದೇವಿಯರಿಗೆ ಬೆಳ್ಳಿಯ ಪ್ರಭಾವಳಿ ಆಭರಣ ತೊಡಿಸಿ ಸರ್ವಾಲಂಕಾರ ಮಾಡಲಾಗಿದ್ದು, ಕಣ್ಮನ ಸೆಳೆಯುವಂತಿತ್ತು. ದೇವಸ್ಥಾನವನ್ನು ಬಣ್ಣ ಬಣ್ಣದ ವಿದ್ಯುತ್ ದೀಪಾಲಂಕಾರದಿಂದ ಶೃಂಗರಿಸಲಾಗಿದೆ. ಅಕ್ಟೋಬರ್ ಹನ್ನೊಂದರಂದು ದುರ್ಗಾಷ್ಟಮಿ, ಅಕ್ಟೋಬರ್ ಹನ್ನೆರಡರಂದು ವಿಜಯದಶಮಿವರೆಗೆ ವಿಶೇಷ ಪೂಜೆ ನಡೆಯಲಿದೆ ಎಂದು ದೇವಸ್ಥಾನ ಸಮಿತಿಯವರು ತಿಳಿಸಿದರು. ನವರಾತ್ರಿ ಹಬ್ಬದ ನಿಮಿತ್ತ ವಿವಿಧ ಸಂಘಟನೆಗಳಿಂದ ಶ್ರೀ ಗ್ರಾಮದೇವಿ ದೇವಸ್ಥಾನದಲ್ಲಿ ಅಕ್ಟೋಬರ್ ನಾಲ್ಕು ಶುಕ್ರವಾರದಂದು ಹಾಗೂ ಅಕ್ಟೋಬರ್ ಎಂಟು ಮಂಗಳವಾರದಂದು ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಮೂರು ಮೂವತ್ತರವರೆಗೆ ಅನ್ನಸಂತರ್ಪಣೆ ನಡೆಯಲಿದೆ.
ರುಕ್ಮಿಣಿ ಗಿರಿಧರನ ರುಕ್ಮಿಣಿನೇ ಏಕ ತುಳಸಿದಳಾನೆ ಗಿರಿಧರ ಪ್ರಭೋ ಗಿರಿಧರ ಪ್ರಭೋ ಗಿರಿಧರ ಪ್ರಭೋ ಭಗವಂತನನ್ನ ಏನು ಸ್ತುತಿ ಮಾಡಲಿಕ್ಕೆ ಸಾಧ್ಯ ಅಲ್ಲ. ಅದನ್ನು ಪರಮಾತ್ಮ ಗೀತೆಯಲ್ಲಿ ಅಂತಾನೆ, ವಸ್ತ್ರವನ್ನು ಕೊಟ್ಟು ಪರಮಾತ್ಮನ ಪ್ರೀತಿಗೆ ಕಾರಣಳಾದಳು ರುಕ್ಮಿಣಿ. ಪುಷ್ಪವನ್ನು ಕೊಟ್ಟಂತ ಗಜೇಂದ್ರನ ಕಥೆ ಬರ್ತದೆ, ಗಜೇಂದ್ರ ಮೋಕ್ಷ. ಫಲವನ್ನು ಕೊಟ್ಟಂತ ಶಬರಿ, ಜಲವನ್ನು ಕೊಟ್ಟಂತ ನಂದಿದೇವರು. ಭಗವಂತನ ದಿವ್ಯವಾದ ನಿಶ್ಚಲವಾದಂತಹ ಶ್ರದ್ಧಾಭಕ್ತಿಯಿಂದ ಅವನನ್ನು ಸೇವೆ ಮಾಡಿದರೆ ಎಲ್ಲವೂ ಸಮರ್ಪಣೆ ಆಗ್ತದೆ, ಅದನ್ನು ತಾನು ಸ್ವೀಕಾರ ಮಾಡ್ತೀನಿ ಅಂತಾನೆ. ಹಾಗೆ ಭಗವಂತನನ್ನ ನಿರಂತರ ಸೇವೆಗೈದು ಅವನ ಪೂರ್ಣಾನುಗ್ರಹಕ್ಕೆ ಪಾತ್ರನಾದಂತಹ ಅವಲಕ್ಕಿ ಕೊಟ್ಟಂತಹ ಸುಧಾಮನ ಚರಿತ್ರೆ ಇವತ್ತು ಭಕ್ತ ಕುಚೇಲ. ಸತ್ಯ ಮಹಾಗಣಪತಿ ವ್ರತ ಮಹಾತ್ಮೆಯಲ್ಲಿಯೂ ಬ್ರಹ್ಮಾಂಡ ಪುರಾಣದಲ್ಲಿ ಶಿವಪಾರ್ವತಿಯರ ಸಂವಾದ ಅಂತ ವರ್ಣನೆ ಬರ್ತದೆ. ಸತ್ಯ ಮಹಾಗಣಪತಿಯ ವ್ರತ ಕಥೆ ಒಂದ ಮೊದಲನೇ ಅಧ್ಯಾಯ, ಎರಡನೇ ಅಧ್ಯಾಯ ಸುಧಾಮ ಚರಿತ್ರೆ ಬರ್ತದೆ.